ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಕ್ಫ್ ಬೋರ್ಡ್ನ ಹಗ್ಗ ಜಗ್ಗಾಟ ಹಲವಾರು ತಿಂಗಳುಗಳಿಂದ ನಡೀತಾ ಇತ್ತು. ಈಗ ಅದಕ್ಕೆ ಫುಲ್ ಸ್ಟಾಪ್ ಇಡೋ ಟೈಮ್ ಬಂದಾಯ್ತು. ಆಡಳಿತ ಪಕ್ಷದಿಂದ 14 ಸಲಹೆಗಳನ್ನು ಕೊಡಲಾಗಿತ್ತು. ಪ್ರತಿಪಕ್ಷದವರು 44 ತಿದ್ದುಪಡಿಗಳನ್ನು ಸೂಚಿಸಿದ್ರು. ವಕ್ಫ್ನ ಪಾರ್ಲಿಮೆಂಟರಿ ಕಮಿಟಿ 14 ಆಡಳಿತ ಪಕ್ಷದ ಸಲಹೆಗಳನ್ನು ಮಾನ್ಯ ಮಾಡಿ ಅಂತಿಮ ನಿರ್ಧಾರಕ್ಕೆ ಬಂತು. ಈಗ ತನ್ನ ರಿಪೋರ್ಟ್ನ ಫೈನಲ್ ಕಾಪಿನ ಪ್ರಿಂಟ್ಔಟ್ ತೆಗೆದು ಲೋಕಸಭೆ ಮುಂದಿಡಲಿದೆ ವಕ್ಫ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ. ಪ್ರತಿಪಕ್ಷದವರು ಸೂಚಿಸಿದ್ದ ಯಾವ ತಿದ್ದುಪಡಿನೂ ವಕ್ಫ್ನ ಜೆಪಿಸಿ ಅವರು ಕನ್ಸಿಡರ್ ಮಾಡಿಲ್ಲ. ನಾನೀಗ ಯಾವ್ಯಾವ ಚೇಂಜಸ್ ನ ಮೇಯ್ನ್ ಆಗಿ ಮಾಡಲಾಗ್ತಾ ಇದೆ ಅನ್ನುವುದನ್ನ ಪಾಯಿಂಟ್ ವೈಸ್ ಹೇಳ್ತೀನಿ ಕೇಳಿ. ಮೊದಲೆಲ್ಲ ಏನಾಗ್ತಾ ಇತ್ತು, ವಕ್ಫ್ನವರು ಯಾವ್ದಾದ್ರು ಜಮೀನು ಅಥವಾ ಪ್ರಾಪರ್ಟಿನ ಇದು ವಕ್ಫ್ದು ಅಂತ ಘೋಷಣೆ ಮಾಡಿ ಅಲ್ಲಿ ಏನಾದ್ರೂ ಡಿಸ್ಪ್ಯೂಟ್ ಹಾಕೋರು ಬಂದ್ರೆ ಅದು ಕೇವಲ ವಕ್ಫ್ ಮಂಡಳಿ, ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಮಾತ್ರ ತೀರ್ಮಾನ ಆಗ್ತಾ ಇತ್ತು. ನ್ಯಾಯಾಲಯಕ್ಕೆ ಹೋಗುವ ಯಾವುದೇ ಆಪ್ಷನ್ಸ್ ಈ ಹಿಂದಿನ ಕಾನೂನಿನಲ್ಲಿ ಇಲ್ಲ. ಈಗ ಮೂಗುದಾರ ಬಿದ್ದಿರೋದು ಅದಕ್ಕೆ ನೋಡಿ. ಈಗ ಸೆಕ್ಷನ್ 20ನಲ್ಲಿ ವಕ್ಫ್ನವರು ಈ ಆಸ್ತಿ ನಮ್ದು, ಜಮೀನು ನಮ್ದು, ಪ್ರಾಪರ್ಟಿ ನಮ್ದು ಅಂತ ವಶಪಡಿಸಿಕೊಳ್ಳೋದಕ್ಕೆ ಮುಂದಾದ್ರೆ ಅದರ ಮೂಲ ವಾರಸುದಾರ ಏನಿರ್ತಾರೆ ಅವರು ಈಗ ವಕ್ಫ್ ಟ್ರಿಬ್ಯುನಲ್ ಆಪ್ಷನ್ ಅಷ್ಟೇ ಅಲ್ಲದೆ ಲೋಯರ್ ಕೋರ್ಟು ಅಥವಾ ಹೈಕೋರ್ಟ್ ಇಲ್ಲೂ ಸಹ ಮನವಿ ಸಲ್ಲಿಸಬಹುದು. ನೀವು ಬೇರೆ ಯಾವುದೇ ಕೇಸ್ಗಳಲ್ಲಿ, ಪ್ರಕರಣಗಳಲ್ಲಿ ನ್ಯಾಯಾಲಯದ ಮೊರೆ ಹೋಗ್ತೀವಲ್ಲ, ಸೇಮ್ ಅದೇ ರೀತಿ ವಕ್ಫ್ಗೆ ಸಂಬಂಧಪಟ್ಟಂತೆ ಇನ್ನು ಮುಂದೆ ನ್ಯಾಯಾಲಯಕ್ಕೆ ಹೋಗಬಹುದು ಅದರ ವಾರಸುದಾರರು. ಈಗ ನಿಮ್ ಮನಸ್ಸಲ್ಲಿ ಮತ್ತೊಂದು ಪ್ರಶ್ನೆ ಬರ್ಬೋದು, ವಕ್ಫ್ ಟ್ರಿಬ್ಯುನಲ್, ಲೋವರ್ ಕೋರ್ಟ್ ಮತ್ತು ಹೈಕೋರ್ಟ್ ಅಂತ ಮೂರು ಆಪ್ಷನ್ಸ್ ಇದೆ. ನಮ್ಮ ಜಮೀನು ಅಥವಾ ಆಸ್ತಿಯ ವಿಚಾರದಲ್ಲಿ ನಾವು ಮೊದಲು ವಕ್ಫ್ ಟ್ರಿಬ್ಯುನಲ್ ಬಳಿ ಹೋಗ್ಬೇಕಾ, ಅದಾದ್ಮೇಲೆ ಲೋವರ್ ಕೋರ್ಟ್ ಮತ್ತು ಹೈಕೋರ್ಟ್ಗೆ ಹೋಗ್ಬೇಕಾ ಅನ್ನೋ ಪ್ರಶ್ನೆ ಬರುತ್ತೆ. ಹಾಗೇನೂ ಇಲ್ಲ. ನೀವು ಡೈರೆಕ್ಟ್ ಆಗಿ ಲೋವರ್ ಕೋರ್ಟಿಗೆ ಬೇಕಾದ್ರೂ ಹೋಗ್ಬೋದು, ಹೈಕೋರ್ಟಿಗೆ ಬೇಕಾದ್ರೂ ನಿಮ್ಮ ಮನವಿನ ಸಲ್ಲಿಸಬಹುದು. ಸೆಕ್ಷನ್ 20 ಪ್ರಕಾರ ಇದು ಮೋದಿಯವರು ಮಾಡಿರೋ ವಕ್ಫ್ ಬಿಲ್ ನ ತಿದ್ದುಪಡಿ. ಪ್ರಮುಖವಾಗಿ ಮೊದಲೆಲ್ಲ ಏನಿತ್ತು, ಕೇವಲ ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಮಾತ್ರ ಮೇಲ್ಮನವಿ ಸಲ್ಲಿಸಬಹುದಾಗಿತ್ತು. ಅವರು ಏನ್ ಡಿಸಿಷನ್ ತೆಗೆದುಕೊಳ್ತಾರೋ ಅದೇ ಫುಲ್ ಅಂಡ್ ಫೈನಲ್. ಅದನ್ನ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಈಗ ವಕ್ಫ್ ತೀರ್ಮಾನದ ವಿರುದ್ಧ ಕೋರ್ಟ್ಗೆ ಹೋಗೋದಿಕ್ಕೆ ಬಾಗ್ಲು ಓಪನ್ ಮಾಡಿಟ್ಟಿದೆ ಕೇಂದ್ರ ಸರ್ಕಾರ. ನಿಮಗೆ ವಕ್ಫ್ ಟ್ರಿಬ್ಯುನಲ್ ಮೇಲೆ ನ್ಯಾಯ ಸಿಗಲ್ಲ, ನಂಬಿಕೆ ಇಲ್ಲ ಅಂತ ಅನ್ಸಿದ್ರೆ ನೀವು ಲೋವರ್ ಕೋರ್ಟಿಗೆ ಹೋಗ್ಬೋದು ಅಥವಾ ಹೈಕೋರ್ಟಿಗೆ ಹೋಗ್ಬೋದು. ಈ ರೀತಿಯ ಅವಕಾಶನ ಈ ವಕ್ಫ್ ಬಿಲ್ ನಲ್ಲಿ ಮಾಡಿರೋದು. ಮೊದಲೆಲ್ಲ ಏನಾಗಿತ್ತು, ಯಾವ್ದಾದ್ರು ಜಮೀನಿನ ಮೇಲೆ ಮಸೀದಿ ಇದ್ರೆ, ಅಲ್ಲಿ ನಮಾಜ್ ಮಾಡಲಾಗ್ತಾ ಇದ್ರೆ ಅದು ವಕ್ಫ್ ಪ್ರಾಪರ್ಟಿ ಆಗಿ ಹೋಗಿಬಿಡ್ತಾ ಇತ್ತು. ಜಮೀನಿನ ಮೂಲ ಒಡೆಯ, ಆ ಪ್ರಾಪರ್ಟಿಯ ಮೂಲ ಒಡೆಯ ಎಲ್ಲಿಯವರೆಗೂ ಅದನ್ನ ವಕ್ಫ್ಗೆ ದಾನವಾಗಿ ಕೊಟ್ಟಿರೋದಿಲ್ವೋ, ಹಾಗೆ ಕೊಟ್ಟ ರೆಕಾರ್ಡ್ಸ್ ವಕ್ಫ್ ಬಳಿ ಇರೋದಿಲ್ವೋ, ಆ ಜಮೀನು ಅಥವಾ ಪ್ರಾಪರ್ಟಿ ಇನ್ ಮುಂದೆ ವಕ್ಫ್ದಲ್ಲ.
ಈಗ ಉದಾಹರಣೆ, ಬೆಂಗಳೂರಲ್ಲಿ ನಿಮ್ದೊಂದು ಪ್ರಾಪರ್ಟಿ ಇದೆ, ನೀವು ಡೆಲ್ಲಿನಲ್ಲಿದ್ದೀರಾ. ಬೆಂಗಳೂರಲ್ಲಿರೋ ನಿಮ್ಮ ಪ್ರಾಪರ್ಟಿಯಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡೀತಾ ಇದ್ರೆ, ಮಸೀದಿಯನ್ನೇನಾದ್ರೂ ಕಟ್ಟಲಾಗಿದ್ರೆ, ಅಲ್ಲಿ ಧಾರ್ಮಿಕ ಚಟುವಟಿಕೆ ನಡೀತಾ ಇರೋದ್ರಿಂದ ಅದು ವಕ್ಫ್ ಪ್ರಾಪರ್ಟಿ ಆಗಿ ಹೋಗ್ಬಿಡ್ತಾ ಇತ್ತು ಈ ಹಿಂದಿನ ಕಾನೂನಿನ ಪ್ರಕಾರ. ಡೆಲ್ಲಿನಲ್ಲಿರೋ ಓನರು ಆ ಪ್ರಾಪರ್ಟಿಯ ಕಾಗದ ಪತ್ರ ಅವರ ಬಳಿ ಏನಾದ್ರೂ ಇದ್ರೆ ಅದನ್ನ ಮುಂದಿಟ್ಟು ಇದರ ಓನರ್ ನಾನು, ಅದು ನಂದು ಅಂತ ಕ್ಲೈಮ್ ಮಾಡಬಹುದು. ವಕ್ಫ್ ಟ್ರಿಬ್ಯುನಲ್ ಏನಾದ್ರೂ ಇಲ್ಲ, ಇದು ವಕ್ಫ್ ಆಸ್ತಿ ಅಂತ ತೀರ್ಮಾನ ಕೊಟ್ರೆ ಆ ತೀರ್ಮಾನನ ಪ್ರಶ್ನಿಸಿ ಲೋವರ್ ಕೋರ್ಟ್ ಅಥವಾ ಹೈಕೋರ್ಟ್ಗೆ ಅರ್ಜಿ ಹಾಕಬಹುದು ಅದರ ಮೂಲ ಒಡೆಯ. ಒಂದು ವೇಳೆ ಆತ ಏನಾದ್ರೂ ಆ ಪ್ರಾಪರ್ಟಿನ ವಕ್ಫ್ಗೆ ದಾನವಾಗಿ ಕೊಟ್ಟಿದ್ರೆ ಮಾತ್ರ ಅದು ವಕ್ಫ್ಗೆ ಸೇರಿದ್ದಾಗತ್ತೆ, ಇಲ್ಲವಾದ್ರೆ ಇಲ್ಲ. ಇದೇ ನೋಡಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ವಕ್ಫ್ಗೆ ತಿದ್ದುಪಡಿ ಮಾಡುವ ಪ್ರಮುಖ ಭಾಗ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಸರ್ಕಾರಿ ಜಮೀನನ್ನೇನಾದ್ರೂ ಕಬ್ಜಾ ಮಾಡ್ಕೊಂಡಿದ್ರೆ, ಅಲ್ಲಿ ಮಸೀದಿಗಳು ಅಥವಾ ಪ್ರಾರ್ಥನೆ ಏನಾದ್ರೂ ನಡೀತಾ ಇದ್ರೆ ಆ ಬಗ್ಗೆ ಏನಾಗತ್ತೆ ಅಂತ. ಆ ಜಮೀನು ಅಥವಾ ಪ್ರಾಪರ್ಟಿನ ದಾನವಾಗಿ ಕೊಟ್ಟಿಲ್ಲ, ಅದು ಸರ್ಕಾರದ್ದು ಅಂತ ಏನಾದ್ರೂ ಸರ್ಕಾರದ ಗಮನಕ್ಕೆ ಬಂದ್ರೆ ಅದನ್ನ ಸರ್ಕಾರ ವಶಪಡಿಸಿಕೊಳ್ಳುವ ಎಲ್ಲ ಹಕ್ಕುಗಳು ಈ ಕಾನೂನಿನ ಕೆಳಗೆ ಬರುತ್ತೆ. ಅದನ್ನೇ ಯೋಗಿಜಿ ಬಳಸಿಕೊಳ್ತಾ ಇರೋದು ಉತ್ತರ ಪ್ರದೇಶದಲ್ಲಿ, ಅಲ್ಲಿನ ರಾಜ್ಯ ಸರ್ಕಾರದ ವಕ್ಫ್ ಮಂಡಳಿಗೆ ಸೂಕ್ತ ತಿದ್ದುಪಡಿಗಳನ್ನು ಮಾಡುವ ಮೂಲಕ. ಸ್ಪಷ್ಟ ಇಲ್ಲಿ ಜಮೀನಿನ ಮೇಲೆ ಅಥವಾ ಪ್ರಾಪರ್ಟಿ ಮೇಲೆ ವಕ್ಫ್ನವರು ಕ್ಲೈಮ್ ಮಾಡಬೇಕಾದ್ರೆ ಕಾಗದ ಪತ್ರ ಇಟ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲವಾದರೆ ನ್ಯಾಯಾಲಯದಲ್ಲಿ ಆ ಕೇಸು ನಿಲ್ಲೋದಿಲ್ಲ. ದಾನವಾಗಿ ಕೊಡದ ಜಾಗ ಆಸ್ತಿನ ಇನ್ನು ಮುಂದೆ ವಕ್ಫ್ ನನ್ನದು ಅಂತ ಕ್ಲೈಮ್ ಮಾಡುವಂತಿಲ್ಲ. ಇನ್ನ ಎರಡನೇ ಪಾಯಿಂಟ್, ವಕ್ಫ್ನಲ್ಲಿ ಮೊದಲೆಲ್ಲ ಯಾವ ರೀತಿ ಇತ್ತು, ಮಹಿಳೆಯರಿಗೆ ಅವಕಾಶನೇ ಇರಲಿಲ್ಲ. ಈ ಬಾರಿ ಮಹಿಳೆಯರಿಗೆ ಇಬ್ಬರು ಮಹಿಳಾ ಸದಸ್ಯರಿಗೆ ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಇಬ್ರು ಬೇರೆ ಧರ್ಮದ ಸದಸ್ಯರಿರ್ಬೇಕು. ಅವರು ಇಸಾಯಿ ಆಗಿರ್ಬೋದು, ಬೌದ್ಧರಾಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಒಟ್ಟು ಬೇರೆ ಧರ್ಮದ ಇಬ್ಬರು ಸದಸ್ಯರು ವಕ್ಫ್ ಬೋರ್ಡ್ ನಲ್ಲಿ ಇರಲೇಬೇಕಾಗತ್ತೆ. ಒಟ್ಟು ಮುಸ್ಲಿಂರನ್ನು ಬಿಟ್ಟು ಇಬ್ರು ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಅನ್ಯ ಧರ್ಮದವರು ಇರಲೇಬೇಕು. ಉಳಿದವರೆಲ್ಲ ಮುಸಲ್ಮಾನರೇ ಆಗಿರ್ತಾರೆ. ಬಹುಮತದ ವಿಚಾರಕ್ಕೆ ಬಂದ್ರೆ ಮುಸಲ್ಮಾನರ ಸಂಖ್ಯೆ ಬೋರ್ಡ್ ನಲ್ಲಿ ಜಾಸ್ತಿ ಇರುತ್ತೆ. ಒಟ್ಟಾರೆ ರೆಪ್ರೆಸೆಂಟೇಷನ್ ವಿಚಾರಕ್ಕೆ ಬಂದ್ರೆ ಲಿಂಗದ ತಾರತಮ್ಯ ಇಲ್ಲದೆ ಹೆಣ್ಮಕ್ಳನ್ನು ವಕ್ಫ್ ಬೋರ್ಡ್ ನಲ್ಲಿ ಸದಸ್ಯರನ್ನಾಗಿ ಮಾಡಬೇಕಾಗತ್ತೆ. ಇಬ್ಬರು ಅನ್ಯ ಧರ್ಮೀಯರನ್ನ ವಕ್ಫ್ ಬೋರ್ಡ್ ನಲ್ಲಿ ಸದಸ್ಯರನ್ನಾಗಿ ಮಾಡಬೇಕು. ಮೊದಲೆಲ್ಲ ಏನಾಗ್ತಾ ಇತ್ತು, ಮಹಿಳೆಯರ ವಿರುದ್ಧ ಸಾಕಷ್ಟು ದೌರ್ಜನ್ಯ ಅತ್ಯಾಚಾರಗಳಾಗ್ತಾ ಇತ್ತು. ಅವರ ಜಮೀನು, ಪ್ರಾಪರ್ಟಿ, ಮನೆಗಳ ಮೇಲೆ ಕಬ್ಜಾ ಮಾಡಿ ದೌರ್ಜನ್ಯ ಮಾಡಲಾಗ್ತಾ ಇತ್ತು. ಹಾಗಾಗಿ ಈ ಬದಲಾವಣೆ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ. ಇನ್ನು ಮುಂದೆ ಈ ಬಿಲ್ ಯಾವ ತರ ಪ್ರೊಸೆಸ್ ಆಗುತ್ತೆ ಹೇಳ್ತೀನಿ ಕೇಳಿ. ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬಿಲ್ ನ ಸಂಸತ್ತಿನ ಮುಂದೆ ತರಲಾಗಿತ್ತು. ಒಮ್ಮತ ಮೂಡದ ಕಾರಣ ಜೆಪಿಸಿ ಫಾರ್ಮ್ ಮಾಡಲಾಗಿತ್ತು. ಈಗ ಜೆಪಿಸಿ ತನ್ನ ರಿಪೋರ್ಟ್ ನ ಡ್ರಾಫ್ಟ್ ಮಾಡಿ ಸಂಸತ್ತಿನ ಮುಂದೆ ಇಟ್ಟಿದೆ, ಅಂದ್ರೆ ಲೋಕಸಭೆ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದೆ. ಈಗ ಏನಾಗುತ್ತಪ್ಪ ಅಂದ್ರೆ, ವಿಪಕ್ಷದವರು ಈ ರಿಪೋರ್ಟ್ ಮೇಲೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೇಳಬಹುದು. ನೀವು ಕೇಳಬಹುದು, ಆಲ್ರೆಡಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಆಗಿದೆ, ಕ್ಲಾಸ್ ಬೈ ಕ್ಲಾಸ್ ಡಿಸ್ಕಷನ್ ಆಗಿದೆ, ಮತ್ತೇನು ಚರ್ಚೆ ಅಂತ. ಸಂಸತ್ತಿನ ಮುಂದೆ ಬಂದಿರೋದ್ರಿಂದ, ಲೋಕಸಭೆ ಮುಂದೆ ಬಂದಿರೋದ್ರಿಂದ ಮತ್ತೊಮ್ಮೆ ಚರ್ಚೆಗೆ ಅವಕಾಶ ಮಾಡಿಕೊಟ್ರು ಕೊಡಬಹುದು, ಚರ್ಚೆ ಮಾಡಬಹುದು, ಅದಕ್ಕೆ ಅವಕಾಶ ಇದೆ ಅಷ್ಟೇ. ಆದ್ರೆ ಮತ್ತೆ ಅದನ್ನ ಜೆಪಿಸಿಗೆ ವಾಪಸ್ ಕಳಿಸೋದಿಕ್ಕೆ ಆಗೋದಿಲ್ಲ.
ಅದಾದ ನಂತರ ವೋಟಿಂಗಿಗೆ ಹೋಗುತ್ತೆ. ಒಂದು ವೇಳೆ ಎಲ್ಲರ ಸಮ್ಮತಿ ಇದ್ದು ಸರ್ವಸಮ್ಮತವಾಗಿ ಇದನ್ನ ಪಾಸ್ ಮಾಡಬಹುದಾದ್ರೆ ಪಾಸ್ ಮಾಡಲಾಗುತ್ತೆ. ಇದು ವಕ್ಫ್ ಬಿಲ್ ಆಗಿರೋದ್ರಿಂದ ಸಹಜವಾಗಿ ಪ್ರತಿಪಕ್ಷದವರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ವೋಟಿಂಗ್ ಆಗೋದು ಗ್ಯಾರಂಟಿ. ಇಲ್ಲಿ ಇದೆ ನೋಡಿ ನಿಜವಾದ ಆಟ. ವೋಟಿಂಗ್ ಆದ್ರೆ ಇದು ಪಾಸ್ ಆಗೋ ಚಾನ್ಸಸ್ ಇದೆಯಾ, ಫೇಲ್ ಆಗೋ ಚಾನ್ಸಸ್ ಇದೆಯಾ ಅನ್ನೋ ಎರಡು ಆಪ್ಷನ್ಸ್ ಬರುತ್ತೆ. ಯಾಕಂದ್ರೆ ಇಲ್ಲಿ ಬಿಜೆಪಿಗೆ ಸ್ವಂತ ಬಲದ ಮೇಲೆ ಬಹುಮತ ಇಲ್ಲ ಲೋಕಸಭೆಯಲ್ಲಿ. NDA ಅಂಗಪಕ್ಷಗಳನ್ನು ಅವಲಂಬಿಸಿದೆ. ರಾಜ್ಯಸಭೆಯಲ್ಲೂ ಸಹ NDAಗೆ ಬಹುಮತ ಇರೋದು. ಹಾಗಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸ್ ಮಾಡೋದು ಕಷ್ಟನಾ ಅನ್ನೋ ಅನುಮಾನಗಳು ಮೂಡೋದು ಸಹಜ. ಸ್ನೇಹಿತರೆ, ಒಂದಂತೂ ಗ್ಯಾರಂಟಿಯಿಂದ ಹೇಳಬಹುದು, ಮೋದಿ ಮತ್ತು ಅಮಿತ್ ಶಾ ಇಂಥ ಪ್ರಮುಖ ಬಿಲ್ ಅನ್ನ ಲೋಕಸಭೆ ಮುಂದೆ ತರಬೇಕು ಅಂತ ಯಾವಾಗ ಡಿಸೈಡ್ ಮಾಡಿದ್ರು ಆಗಲೇ ಬಹುಮತಕ್ಕೆ ಬೇಕಾದ ಎಲ್ಲ ಅಂಕಿಅಂಶಗಳನ್ನ ಹೊಂದಿಸಿಕೊಂಡಿಟ್ಟಿದ್ದಾರೆ. ಒಂದು ವೇಳೆ ಬಿಲ್ ಬಿದ್ದಿದ್ದೇ ಆದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ಡ್ಯಾಮೇಜ್ ಆಗುತ್ತೆ. ಬಿಜೆಪಿ ಅವ್ರಿಗಂತೂ ಇದು ಪ್ರತಿಷ್ಠೆ ಪ್ರಶ್ನೆ. ಹಾಗಾಗಿ ವಕ್ಫ್ ಬಿಲ್ ನ ಪಾಸ್ ಮಾಡೋದಕ್ಕೆ ಬೇಕಾದ ಸಂಖ್ಯಾಬಲ ಇಲ್ಲದೆ ಇದ್ದಿದ್ರೆ ಬಿಜೆಪಿ ಅವರು ಇದನ್ನ ಸದನದ ಮುಂದೆ ತರ್ತಾನೆ ಇರಲಿಲ್ಲ. ವಿರೋಧ ಪಕ್ಷಗಳು JPCಗೆ ಒಟ್ಟು 44 ಸಲಹೆಗಳನ್ನ ಕೊಟ್ಟಿತ್ತಂತೆ. ಆದ್ರೆ ಅದ್ಯಾವುದನ್ನು JPC adapt ಮಾಡ್ಕೊಂಡಿಲ್ಲ. ಅಲ್ಲೂ ಇದೇ ರೀತಿ ವೋಟಿಂಗ್ ಆಗುತ್ತೆ. ಎಲ್ಲವನ್ನು ಕ್ಲಾಸ್ ಬೈ ಕ್ಲಾಸ್ ಚರ್ಚೆ ಮಾಡಲಾಗುತ್ತೆ. ಒಮ್ಮತ ಇದ್ರೆ ಪಾಸ್ ಮಾಡಲಾಗುತ್ತೆ. ಏನಾದ್ರೂ ಡಿಸ್ಪ್ಯೂಟ್ ಇದ್ರೆ ಅಲ್ಲೂ ಸಹ ವೋಟಿಂಗ್ ನಡೆಯುತ್ತೆ. ಆ ರೀತಿ ನಡೆದ ವೋಟಿಂಗ್ ಅಲ್ಲಿ ಒಟ್ಟು 14 ಸಲಹೆಗಳನ್ನ ಕೊಟ್ಟು JPC ಅವರು ಫೈನಲ್ ಡ್ರಾಫ್ಟ್ ಅನ್ನ ಲೋಕಸಭೆ ಮುಂದೆ ಇಟ್ಟಿದ್ದಾರೆ. ನೀವೀಗ ಕೇಳ್ಬೋದು, ಹಾಗಾದ್ರೆ ವಕ್ಫ್ ಖತಮ್ ಆದಂತೇನಾ? ಇಲ್ಲ, ವಕ್ಫ್ ಖತಮ್ ಮಾಡೋ ಇರಾದೆ ಸರ್ಕಾರಕ್ಕಿಲ್ಲ. ಆದ್ರೆ ಮೊದಲೆಲ್ಲ ಯಾವ ರೀತಿ ದಾದಾಗಿರಿ ಇತ್ತು, ಕಂಡ ಕಂಡ ಜಮೀನು ಮತ್ತು ಪ್ರಾಪರ್ಟಿಗೆ ಬೇಲಿ ಹಾಕೋದು, ಅದು ನಂದು ಇದು ನಂದು ಅಂತ waqfboard ಏನ್ ಕ್ಲೈಮ್ ಮಾಡ್ತಾ ಇತ್ತು, ಅದನ್ನ ಇನ್ನು ಮುಂದೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ತಮ್ಮ ಬಳಿ ಈಗಾಗಲೇ ಇರುವ ಜಮೀನಿಗೆ, ಆಸ್ತಿಗೆ, ಪ್ರಾಪರ್ಟಿಗಳಿಗೆ ರೆಕಾರ್ಡ್ಸ್ ನ ಇನ್ನು ಮುಂದೆ ವಕ್ಫ್ ತೋರಿಸ್ಲೇಬೇಕಾಗತ್ತೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲಿ ಏನಪ್ಪಾ ಅಂದ್ರೆ, ವಕ್ಫ್ ನ ಪ್ರಾಪರ್ಟೀಸ್ ಏನೇನಿದೆ ಅದರ ಆಡಿಟ್ ಆಗುತ್ತೆ. ಆದಾಯ ಎಷ್ಟು, ಖರ್ಚೆಷ್ಟು ಅನ್ನುವುದರ ಬಗ್ಗೆ waqfboard ಹಿಸಾಬ್ ಕಿತಾಬ್ ಕೊಡ್ಬೇಕಾಗತ್ತೆ. ನಿಮ್ಮ ಪ್ರಾಪರ್ಟಿಯ ರೆಕಾರ್ಡ್ಸ್ ನಿಮ್ಮ ಬಳಿ ಇದ್ರೆ ಅದನ್ನ ಮೋದಿ ಯೋಗಿ ಅಲ್ಲ, ಯಾರಿಂದನೂ ಮುಟ್ಟೋದಿಕ್ಕೆ ಸಾಧ್ಯ ಇಲ್ಲ. ರೆಕಾರ್ಡ್ಸ್ ಇಲ್ಲದೆ ಇರೋದು ನಿಮ್ಮದ್ ಹೆಂಗಾಗತ್ತೆ? ಲೇಟ್ ಆಗಾದ್ರೂ ಲೇಟೆಸ್ಟ್ ಆಗಿ ಬರ್ತಾ ಇದೆ ವಕ್ಫ್ ಬಿಲ್ಲು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.